ಈಗ ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರೋ ಕಾರಣ ಏನಪ್ಪ ಅಂದರೆ, ಈ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಿರುವಂಥ ಕಂಟೆಸ್ಟೆನ್ಟ್ಸ್ ಯಾರು ಅಂತ ಆ, ಈ ಒಂದು ವಿಡಿಯೋದಲ್ಲಿ ಪಕ್ಕಾ ಮಾಹಿತಿನ ತಿಳಿಸ್ತೀನಿ. ವಿಡಿಯೋನೇ ಆದರೂ ಇನ್ಫಾರ್ಮೇಟಿವ್ ಆಗಿತ್ತು ಅಂದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಯಾರಾದರೂ ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ಈ ವಾರ ಒಟ್ಟು ಏಳು ಮಂದಿ ನಾಮಿನೇಷನಲ್ಲಿ ಇರುವಂಥದ್ದು. ಅದರಲ್ಲಿ ನಿನ್ನೆ ಎಪಿಸೋಡ್ನಲ್ಲಿ ಇಬ್ಬರು ಸೇಫ್ ಆಗಿರುವಂಥದ್ದು. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಮೋಕ್ಷಿತ ಹಾಗೂ ಹನುಮಂತ ಅವರು ನಿನ್ನೆ ಎಪಿಸೋಡ್ನಲ್ಲಿ ಸೇಫ್ ಆಗಿರ್ತಾರೆ. ಇವಾಗ ಇರುವಂಥ ಐದು ಜನ ನಾಮಿನೇಷನ್ ಇರುವಂಥ ಕಂಟೆಸ್ಟೆಂಟ್ಸ್ಗಳು ಯಾರ್ಯಾರಪ್ಪ ಅಂದರೆ ತ್ರಿವಿಕ್ರಮ್, ಆ, ಮಂಜು, ಗೌತಮಿ, ಧರ್ಮ, ಆ, ಚೈತ್ರ ಕುಂದಾಪುರ ಅವರು ನಾಮಿನೇಷನ್ನಲ್ಲಿ ಇರುವಂಥದ್ದು. ಸೊ ಇದರಲ್ಲಿ ಪರ್ಟಿಕ್ಯುಲರ್ ಆಗಿ ಹೇಳಬೇಕು ಅಂದರೆ ಇಬ್ಬರು ಬಾಟಮ್ ಲಿಸ್ಟ್ನಲ್ಲಿ ಬರ್ತಾರೆ. ಯಾರ್ಯಾರಪ್ಪ ಅಂದರೆ ಧರ್ಮ ಕೀರ್ತಿರಾಜ್ ಹಾಗೂ ಆ, ಚೈತ್ರ ಕುಂದಾಪುರ ಅವರು. ಇಬ್ಬರಲ್ಲಿ ಇವತ್ತು ಒಬ್ಬರು ಮನೆಯಿಂದ ಆಚೆ ಹೋಗ್ತಿದ್ದಾರೆ. ಈಗ ಕನ್ಫರ್ಮ್ ಮಾಹಿತಿ ಬಂದಿರೋದೇನಪ್ಪ ಅಂದರೆ, ಹೌದು, ಆ, ಈ ವಾರ ನಮ್ಮ ಧರ್ಮ ಕೀರ್ತಿರಾಜ್ ಅವರು ಮನೆಯಿಂದ ಆಚೆ ಬಂದಿರುವಂಥದ್ದು. ಎಸ್, ಈ ವಾರ ಆ, ಯಾರಪ್ಪ ಚೈತ್ರ ಕುಂದಾಪುರ ಅವರು ಸೇಫ್ ಆಗಿದ್ದಾರೆ. ಆ, ಧರ್ಮ ಕೀರ್ತಿರಾಜ್ ಅವರು ಈ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿರುವಂಥದ್ದು. ಹೋದ ಹೋದ ವಾರದಲ್ಲಿ ನಮ್ಮ ಅನುಷ್ ಅವರು ಆಚೆ ಬಂದಿದ್ದರು. ಸೊ ಈ ವಾರ ನಮ್ಮ ಧರ್ಮ ಕೀರ್ತಿರಾಜ್ ಅವರು ಆಚೆ ಬಂದಿರುವಂಥದ್ದು. ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿತ್ತು ಅಂದ್ರೆ ಮಾತ್ರ ಮಿಸ್ ಮಾಡದೆ ಲೈಕು, ಶೇರು, ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.